ಒಂದ್ ನಿಮಿಷ, ಹಂಡ್ರೆಡ್ ಕೆ ಮಿನಿ ಬ್ಲಾಗಿಗೆ ತಮಗೆಲ್ಲರಿಗೂ ಸ್ವಾಗತ. ಇವಾಗ ಟೈಮ್ ಬಂದ್ಬಿಟ್ಟು ಎಂಟು ಗಂಟೆ ಆಗಿದೆ. ನಾನು ಡ್ಯೂಟಿಗೆ ಹೋಗ್ತಾ ಇದ್ದೀನಿ, ಅದು shivamoggaದಲ್ಲಿ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರ್ತಾ ಇದೆ ಗುರು. ಗೋಪಿ ಸರ್ಕಲ್ಗೆ ಇವಾಗ ಎಂಟ್ರಿ ಕೊಟ್ಟೆ. ಅಯ್ಯೋ, ಟೈಮ್ ಮಾತ್ರ ಸಿಕ್ಕಾಪಟ್ಟೆ ಆಗಿದೆ. ಮತ್ತೆ ಮಾರ್ನಿಂಗ್ ಸಿಗ್ತೀನಿ. ಎಲ್ಲರಿಗೂ ಕೂಡ good night. Good morning boss. ನಾನು ಇವಾಗ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇಲ್ಲ, ಸ್ವಲ್ಪ ಕೆಲಸ ಇದೆ, ಹಂಗಾಗಿ ಬ್ರಷ್ ಮಾಡಿಕೊಂಡು ಇವಾಗ ಹೋಗ್ತೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನಮ್ಮ ಬ್ರದರ್ಗೆ ಕಾಲ್ ಮಾಡಿದ್ದೆ, ಬೈಕ್ ತೊಗೊಂಡು ಬಂದಿದ್ದಾರೆ ಅವರು ಕೂಡ. ಬಾಸು ಸಿಕ್ಕಾಪಟ್ಟೆ ಮಳೆ ಬಾಸು, ಹಂಗಾಗಿ ಕ್ಯಾಮ್ರಾದಲ್ಲಿ ಮಾತ್ರ ಸಿಕ್ಕಾಪಟ್ಟೆ ನೀರು ಬಿದ್ದು ಮಬ್ ಬರ್ತಾ ಇದೆ, ನೀವು ನೋಡ್ಬೋದು. ಓಕೆ, ನಾನಿವಾಗ ಯಾವ ಸರ್ಕಲಿಗೆ ಬಂದೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು shivamoggaದವರಾಗಿದ್ರೆ. ಹೊಟ್ಟೆ ಮಾತ್ರ ಸಿಕ್ಕಾಪಟ್ಟೆ ಹಸ್ತಿತ್ತು, ಹಂಗಾಗಿ ಹೋಟ್ಲಿಗೆ ಬಂದ್ಬಿಟ್ಟು ಫಸ್ಟ್ ಪಲಾವನ್ನ ಆರ್ಡರ್ ಮಾಡಿಕೊಂಡು ಪಲಾವ್ ತಿಂದೆ. ಸೂಪರ್ ಆಗಿತ್ತು ಪಲಾವ್ ಮಾತ್ರ. ಓಕೆ, ನಾನಿವಾಗ ಏನಪ್ಪ, ನನ್ನ ಬೈಕ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅಂದರೆ ಬ್ಯಾಕ್ ಸೈಡಲ್ಲಿ ಈ ಥರ ಹೋಗಿದ್ದು ಹೋಗಿತ್ತು, ಅದನ್ನ ಹಾಕ್ಸ್ಬೇಕಂತ ಅಂದ್ಕೊಂಡು ಹೊಂಡಾ ಶೋರೂಮ್ಗೆ ಬಂದೆ ನಾನು. ಓಕೆ, ಅಲ್ಲಿ ಕೇಳಿದೆ, ಇನ್ನೂ ಬಂದಿರಲಿಲ್ಲವಂತೆ. ಅದು ಮುಗಿಸ್ಕೊಂಡು ಸೀದಾ ನಾನು ನನ್ನ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ಓಕೆ ಬಾಸು, ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಬೇಗ ಫಾಲೋ ಆಗಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ, ವಿಡಿಯೋನ ಶೇರ್ ಮಾಡಿ.